ಕಾರ್ಯಕ್ರಮ ನಿರೂಪಣೆ ಮಾಡಿದಂತಹ DS ಹೆಗಡೆಯವರೇ, ಅಪರಿಚಿತ ಪೌರಾಣಿಕ ಪಾತ್ರಗಳು ಕೃತಿಯ ಬರೆದಂತಹ GB Hegde ಮೂಳೂರವರೇ, ಹಿರಿಯರಾದ MN ಹೆಗಡೆಯವರೇ, ಶಿವಮೂರ್ತಿಯವರೇ ಹಾಗೂ ಎಲ್ಲ ಬಂಧುಗಳೇ, ಈಗ ತಾನೇ ಗದ್ದೆ ಭಟ್ರು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಇದು ಸುಮಾರು 420 ಪೇಜಿನಷ್ಟು ಇದೆ. ಅಕ್ಷರ ಪ್ರಕಾಶನದವರು ಇದನ್ನು ಪ್ರಕಟಣೆ ಮಾಡಿದ್ದಾರೆ 2021ರಲ್ಲಿ. ನನಗೆ ಬಹಳ ಖುಷಿಯಾಗ್ತದೆ. ಭಾರತೀಯ ಮಹಾಕಾವ್ಯಗಳಲ್ಲಿ ಮುಖ್ಯವಾದಂತಹ ರಾಮಾಯಣ ಮಹಾಭಾರತಗಳು ಹಾಗೂ ಭಾಗವತಗಳಲ್ಲಿ ಬರುವಂತಹ ಅನೇಕ ಉಪಕಥೆಗಳಲ್ಲಿ ಇರುವಂತಹ ಪಾತ್ರಗಳನ್ನು ಅದನ್ನು ಅವರು ಅಪರಿಚಿತ ಅಂತ ಹೇಳಿದ್ದಾರೆ. ಅಂಥ ಅನೇಕ ಪಾತ್ರಗಳನ್ನು ಅವರು ಇದರಲ್ಲಿ ದಾಖಲೆಯನ್ನು ಮಾಡಿದ್ದಾರೆ. ನಾನು ಈ ಕೃತಿಯನ್ನು ಎರಡು ದೃಷ್ಟಿಯಿಂದ ನೋಡಿದ್ದೇನೆ. ಒಂದನೆಯದು, ಈ ಪುಸ್ತಕವು ದಾಖಲೆಯಾಗುವ ರೀತಿಯಲ್ಲಿ ಇದೆಯೇ ಹೇಗೆ ಅಂತ. ಇನ್ನೊಂದು, ಇದನ್ನು ಪೌರಾಣಿಕ ಕಥನದ ರೀತಿಯಲ್ಲಿ ಇದೆಯೋ ಹೇಗೆ ಅಂತ. ಇವೆರಡರ ದೃಷ್ಟಿಯಿಂದನೂ ಈ ಪುಸ್ತಕ ಮಹತ್ವದ್ದಾಗಿದೆ ಅಂತ ಹೇಳ್ತೀನಿ. ಯಾಕೆ ಮಹತ್ವದ್ದು ಅಂತಂದರೆ, ನಾವು ಎರಡು ದೃಷ್ಟಿಯಲ್ಲಿ ನೋಡಿದ್ದೇನೆ ಅಂತ ಹೇಳಿದರೆ, ಒಂದು, ಪೌರಾಣಿಕ ಕಥನಗಳು ಅಂತ ಏನು ಕರಿತೀವಿ, ರಾಮಾಯಣ ಮಹಾಭಾರತಗಳನ್ನು ನಾವು ಪೌರಾಣಿಕ ಅಂತ ಕರೆಯೋದಿಲ್ಲ, ಅದನ್ನು ಇತಿಹಾಸ ಅಂತ ಹೇಳ್ತಾರೆ. ಆದರೆ ಬಹಳಷ್ಟು ವರ್ಷಗಳ ಕಾಲ ಅದು ನಮ್ಮ ಜನಜೀವನದಲ್ಲಿ ಹಾಸುಹೊಕ್ಕಾಗಿರುವಂತಹ ಪಾತ್ರಗಳನ್ನೇ ಪ್ರತಿಬಿಂಬವಾಗಿ ಇಟ್ಕೊಂಡಿದ್ದರಿಂದ ಅದು ನಮಗೆ ಜನಪದ ಕಾವ್ಯವಾಗಿಯೂ ಮಾರ್ಗ ಕಾವ್ಯವಾಗಿಯೂ ನಮ್ಮ ಮುಂದೆ ಇರುವುದರಿಂದ ಮತ್ತು ಅದು ಬ್ರಿಟಿಷರಿಂದ ಅದು ಪ್ರಕಟಣೆಗೆ ಬಂದ ನಂತರ ನಾವು ಹೆಚ್ಚು ಅದನ್ನು ಪಬ್ಲಿಷ್ ದೃಷ್ಟಿಯಿಂದ ನೋಡಿದ್ವಿ. ಹಾಗಾಗಿ ಅದು ನಮಗೆ ಪೌರಾಣಿಕ ಅಂತ ಅನಿಸಿದೆ. ಪೌರಾಣಿಕ ಅಂದರೆ ಏನು ಅನ್ನೋದನ್ನು ನಾವು ನೋಡಬೇಕು. ಪೌರಾಣಿಕ ಅನ್ನೋದಕ್ಕೆ ಅನೇಕ ರೀತಿಯಲ್ಲಿ ಅದನ್ನು ವಿಶ್ಲೇಷಣೆ ಮಾಡ್ತಾರೆ. ಪುರಾಣ ಅನ್ನೋದು ಶಬ್ದ. ಪುರಾಣ ಅನ್ನೋ ಶಬ್ದಕ್ಕೆ ಇಕ ಎನ್ನುವ ಪ್ರತ್ಯಯ ಸೇರಿಸಿದರೆ ಪೌರಾಣಿಕ ಅಂತ ಹೇಳ್ತಾರೆ. ಇಕ ಯಾಕೆ ಸೇರಿಸ್ತಾರೆ ಅಂದರೆ ಅದಕ್ಕೆ ಸಂಬಂಧಿಸಿದ್ದು ಅಂತ. ಭೂಗೋಳಕ್ಕೆ ಸಂಬಂಧಿಸಿದ್ದು ಅಂತ ಹೇಳ್ತಾರೆ ಭೌಗೋಳಿಕ ಅಂತ ಹೇಳ್ತಾರೆ. ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು ಅಂತ ಐತಿಹಾಸಿಕ ಅಂತ ಹೇಳ್ತಾರೆ. ಹೀಗೆ ಪುರಾಣಕ್ಕೆ ಸಂಬಂಧಪಟ್ಟಿರುವಂತಹ ಪಾತ್ರಗಳನ್ನೇ ಇಲ್ಲಿ ಹೇಳಿರುವುದರಿಂದ ಅದು ಪೌರಾಣಿಕ ಅಂತ ಹೇಳಲ್ಪಡುತ್ತೆ. ಪುರಾಣ ಅಂದ್ರೆ ಏನು ಅಂತ ಕಾಳಿದಾಸ ತನ್ನ ಮಾಲವಿಕಾಗ್ನಿಮಿತ್ರದಲ್ಲಿ ಒಂದು ಹೇಳ್ತಾನೆ. ಪುರಾಣಮಿತ್ಯೇವ ನ ಸಾಧು ಸರ್ವಂ ನ ಚಾಪಿ ಕಾವ್ಯಂ ನವಮಿತ್ಯವದ್ಯಂ ಸಂತಹ ಪರೀಕ್ಷಾನ್ಯ ತರ ಭಜಂತೆ ಮೂಢ ಪರಪ್ರತ್ಯಯನ್ಯ ಬುದ್ಧಿ ಅಂತ. ಹಾಗಾದ್ರೆ ಏನು ಅಂದರೆ, ಹಳೆಯದಿಂದ ಮಾತ್ರಕ್ಕೆ ಅದು ಎಲ್ಲದೂ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಹೊಸತೆಲ್ಲವೂ ಕೆಟ್ಟ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ವಿವೇಕಿಗಳು ತಮ್ಮ ಬುದ್ಧಿಗೆ ಎಷ್ಟು ಪರೀಕ್ಷಣೆ ಮಾಡಿ ಅದು ಚೆನ್ನಾಗಿದೆ ಅಂತ ಹೇಳ್ತಾರೋ ಅದನ್ನು ಪುರಸ್ಕರಿಸ್ತಾರೋ ಅದು ಒಳ್ಳೆಯದು. ಹಾಗೂ ಮೂಢರು ಇನ್ನೊಬ್ಬರ ಹೇಳಿಕೆಯನ್ನು ಅನುಸರಿಸೋದ್ರಿಂದ ಅದು ಒಳ್ಳೆಯದಿದೆಯೋ ಕೆಟ್ಟದಿದೆಯೋ ಅಂತ ನಾವು ನಿರ್ಧಾರ ಮಾಡಲಿಕ್ಕಾಗೋದಿಲ್ಲ. ಇನ್ನೊಂದು ಇದೆ, ಪುರಾಣದ ಲಕ್ಷಣಗಳೇನು ಅಂತ. ಸರ್ಗಶ್ಚ ಪ್ರತಿಸರ್ಗಶ್ಚ ವಂಶೋ ಮನ್ವಂತರಾಣಿ ಚ ವಂಶಾನುಚರಿತಂ ಚಾಪಿ ಪುರಾಣಂ ಪಂಚಲಕ್ಷಣಂ. ಸರ್ಗ ಪ್ರತಿಸರ್ಗಗಳನ್ನು, ವಂಶ ಮನ್ವಂತರಗಳನ್ನು, ವಂಶಾನುಚರಿತವನ್ನು ಹೊಂದಿದ್ದರೆ ಅದು ಪುರಾಣ ಅಂತ ಹೇಳ್ತಾರೆ. ಸರ್ಗ ಪ್ರತಿಸರ್ಗಗಳೆಂದರೆ ಸೃಷ್ಟಿ ಮತ್ತು ಪುನರ್ಸೃಷ್ಟಿ ಅಥವಾ ವಂಶ ವಿಕಾಸ. ವಂಶವೆಂದರೆ ಋಷಿಗಳ ಹಾಗೂ ಪೂರ್ವಜರ ಚರಿತೆಗಳು. ಮನ್ವಂತರವೆಂದರೆ ವಿವಿಧ ವಿವಿಧ ಮನುಗಳ ಕಾಲಾವಧಿ. ವಂಶಾನುಚರಿತವೆಂದರೆ ರಾಜ ಮಹಾರಾಜರ ವಂಶಗಳಿರುವಂಥದ್ದು ಅಂತ.
ನಿಘಂಟುವಿನಲ್ಲಿ ಸರ್ಗ ಅಂದರೆ, ನಿಘಂಟಿನಲ್ಲಿ ಸರ್ಗ, ವಿಸರ್ಗ, ವೃತ್ತಿ, ರಕ್ಷ, ಅಂತರ, ವಂಶ, ವಂಶಾನುಚರಿತ, ಸಂಸ್ಥೆ, ಹೇತು ಮತ್ತು ಅಪಾಶ್ರಯ, ಇಷ್ಟು ರೀತಿಯಲ್ಲಿ ಪುರಾಣದ ಕೃತಿ ಇರ್ತದೆ ಅಂತ ಹೇಳ್ತಾರೆ. ಅಷ್ಟಾದಶ ಪುರಾಣಾನಿ ಕೃತ್ವಾ ಸತ್ಯವತಿ ಸುತಃ ಭಾರತಾಖ್ಯಾನ ಮೂಲಂ ಚಕ್ರೇ ಇದು ಬ್ರಾಹ್ಮಣಂ. ಸತ್ಯವತಿ ಪುತ್ರನಾದ ವ್ಯಾಸನು ಅಷ್ಟಾದಶ ಪುರಾಣವನ್ನು ನಿಜ ಜೀವನದಲ್ಲಿ ಪಾತ್ರಧಾರಿ ಗುಣಸ್ವರೂಪಗಳು ನಡವಳಿಕೆ ಏನೇ ಇದ್ದರೂ ಪುರಾಣವನ್ನು ರಚಿಸಿದನು ಅಂತ ಹೇಳ್ತಾರೆ. ವ್ಯಾಸ ಪುರಾಣವನ್ನು ರಚಿಸಿದರು ಅಂತ. ಅದು ಭಾರತಾಖ್ಯಾನವೆಂಬ ಮೂಲ ಗ್ರಂಥದಿಂದ ಬೆಳೆದಿದೆ ಅನ್ನೋದನ್ನು ಆ ಶ್ಲೋಕ ಹೇಳ್ತದೆ. ಅಷ್ಟಾದಶ ಪುರಾಣ ಅಂದರೆ ಯಾವುದು ಅಂದರೆ ಅಗ್ನಿ, ಕೂರ್ಮ, ಗರುಡ, ನಾರದ, ಪದ್ಮ, ಬ್ರಹ್ಮ, ಬ್ರಹ್ಮಾಂಡ, ಬ್ರಹ್ಮವೈವರ್ತ, ಭಾಗವತ, ಭವಿಷ್ಯ, ಮತ್ಸ್ಯ, ಮಾರ್ಕಾಂಡೇಯ, ಲಿಂಗ, ವಾಮನ, ವರಾಹ, ವಿಷ್ಣು, ಶಿವ, ಸ್ಕಂದ. ಇನ್ನೊಂದು ಇದಕ್ಕೆ ಅರ್ಥ ಏನಿದೆ ಅಂದರೆ ಪುರ ನವ ಪುರಾಣ, ರಾಘವಾಚಾರ್ಯರು ಹೇಳಿದ್ದು. ಯಾವಾಗಲೂ ಕೂಡ ಪುರಾಣ ಅನ್ನೋದು ಸದಾಕಾಲ ನಮಗೆ ನಮ್ಯವಾಗಿ ಕಾಣ್ತಾ ಇರ್ತದೆ ಅಂತ. ಹಾಗಾಗಿ ರಾಮಾಯಣ ಮಹಾಭಾರತಗಳು ನಮಗೆ ಏನು ಸದಾಕಾಲದಿಂದ ಚಂದ ಕಾಣ್ತದೆ ಅಂತಂದರೆ ಅದು ಯಾವಾಗಲೂ ಕೂಡ ನವನವೋನ್ಮೇಷ ಶಾಲಿನಿ ಅಂತ ಏನು ಹೇಳ್ತಾರೆ ಸಾಹಿತ್ಯದಲ್ಲಿ, ಹಾಗೆ ಪುರಾಣಗಳು ಸ್ಮೃತಿಗೆ ಸೇರಿದೆ. ಮೌಖಿಕ ಸಂಪ್ರದಾಯಗಳಲ್ಲಿ ಸಾಹಿತ್ಯವನ್ನು ಪರಿಗಣಿಸಿದ್ದಾರೆ. ಪುರಾಣವನ್ನು ಮೌಖಿಕ ಸಾಹಿತ್ಯದಲ್ಲಿ ಪುರಾಣ ಸಾಹಿತ್ಯ ಅಂತ ಹೇಳ್ತಾರೆ. ಆಮೇಲೆ ವೇದ ಪಾಠಕರಿಂದ ಪ್ರಸಿದ್ಧವಾಗಿದ್ದ ಬ್ರಾಹ್ಮಣ ಸಂಪ್ರದಾಯ ಮತ್ತು ಸೂತರು ಪಠಿಸುತ್ತಿದ್ದ ಚಾರಣ ಕಾವ್ಯ, ಅದರಿಂದ ನಡೆದು ಬಂದಂಥ ಸಂಪ್ರದಾಯ, ಇವೆರಡು ಸಂಪ್ರದಾಯಗಳು ಪುರಾಣದಲ್ಲಿ ಇವೆ ಅಂತ. ಎರಡು ಸಂಪ್ರದಾಯ ಇದೆ, ಒಂದು ಚಾರಣ ಕಾವ್ಯ ಸಂಪ್ರದಾಯ, ಇದು ಮಾರ್ಗ ಕಾವ್ಯ ಸಂಪ್ರದಾಯ. ಪ್ರತಿಮೆ, ರೂಪಕ, ದೃಷ್ಟಾಂತ, ಅಲಂಕಾರ, ಅದ್ಭುತ ಸನ್ನಿವೇಶಗಳು, ಪ್ರಭಾವಶಾಲಿ ಪಾತ್ರಗಳನ್ನು ಸೃಜನಶೀಲ ಕಲೆಯಾಗಿ ರಂಜಿಸುವುದು ಪಾತ್ರಗಳ ವಿಶೇಷ. ಇಷ್ಟೆಲ್ಲ ಇರೋದ್ರಿಂದ ಈ ಪೌರಾಣಿಕ ಕಥೆಯಲ್ಲಿ ಇಂಥ ಅನೇಕ ಪಾತ್ರಗಳನ್ನು ಇಟ್ಟುಕೊಂಡು ಅವರು ಈ ಕೃತಿಯನ್ನು ಬರೆದಿದ್ದಾರೆ. ಇದರಲ್ಲಿ ರಾಜರ 100 ಪಾತ್ರಗಳ ಪರಿಚಯ ಇದೆ. ಅದರಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ, ಜೈಮಿನಿ ಭಾರತ, ಕುಮಾರವ್ಯಾಸ ಭಾರತ, ಶಿವಲೀಲೆ ಮುಂತಾದ ಗ್ರಂಥಗಳಿಂದ ನೆರವು ಪಡ್ಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಮೋಹನ್ ಹೆಗಡೆಯವರು ಸೆಲ್ಕೋದ ಸೋಲಾರ್ ಸೌತ್ ಅಸೋಸಿಯೇಟೆಡ್ ಹೆಡ್ ಆಗಿದ್ದಾರೆ. ಅವರು ಅರ್ಥಧಾರಿಗಳು ಕೂಡ. ಅವರು ಇದಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಈ ಕೃತಿ ಅಪರೂಪದಂತಹ ಪಾತ್ರಗಳ ಪರಿಚಯವನ್ನು ಮಾಡಿದೆ ಅಂತ ಹೇಳಿದ್ದಾರೆ. 100 ಪೌರಾಣಿಕ ಅಪ್ರಸಿದ್ಧ ಅನಾಮಿಕ ಪಾತ್ರಗಳಲ್ಲಿ ಮುನಿ ಋಷಿಗಳ ಕುರಿತಾಗಿ ಇದರಲ್ಲಿ ಇದೆ. 12ರಷ್ಟು ಋಷಿಮುನಿಗಳನ್ನು ಆಧರಿಸಿದ್ದ ಕತೆ ವಿವರಗಳಿದೆ. 13ರಷ್ಟು ಪೌರಾಣಿಕ ಸ್ತ್ರೀಯರ ಕಥೆಗಳಿವೆ. 70ರಷ್ಟು ಅರಸರು, ಮಿಕ್ಕವರು ರಾಕ್ಷಸರು ಮತ್ತಿತರ ಕಥೆಗಳಿದ್ದಾವೆ. ಪೌರಾಣಿಕ ಪಾತ್ರಗಳ ಪರಿಚಯದಲ್ಲಿ ಮೋಹನ್ ಹೆಗಡೆಯವರು ಏನು ಹೇಳಿದ್ದಾರೆ ಅಂತಂದರೆ, ಪುರಾಣ ನಾಮ ಚೂಡಾಮಣಿ, ಪುರಾಣ ಭಾರತ ಕೋಶ ಮೊದಲಾದ ಗ್ರಂಥಗಳನ್ನು ಅವಲೋಕಿಸಿದ್ದಾರೆ ಅಂತ ಹೇಳಿದ್ದಾರೆ. ಯಕ್ಷಗಾನದಲ್ಲಿ ಆಸಕ್ತಿ ಇರುವವರಿಗೆ ಈ ಕೃತಿ ಅತ್ಯವಶ್ಯವಾಗಿದೆ ಅಂತಲೇ ಇವರು ಹೇಳಿದ್ದಾರೆ. ನಮ್ಮ ಭಾರತ ಪ್ರಾಚೀನ ಏನು ಕಥೆಗಳಿವೆ, ಅದನ್ನು ಅನೇಕರು ಹೀಗೆ ಪರಿಚಯ ಮಾಡಿದ್ದಿದೆ. KS Narayanachar ಇದ್ದಾರೆ. ಆಮೇಲೆ ರಾಭ ಹಾಸಣಿಗೆ ಅವರು ವೇದಕಾಲದ ವಿದ್ಯಾವತಿರು ಅಂತ ಬರೆದಿದ್ದಾರೆ. ಆಮೇಲೆ ರವಿಶಂಕರ ಒಳಕುಂಜ ಅವರು ಪ್ರಸಂಗ ಪಾತ್ರಗಳ ಪರಿಚಯ ಅಂತ ಬರೆದಿದ್ದಾರೆ. ಹೀಗೆ ಅನೇಕರು ಈ ರೀತಿಯಾದಂಥ ಪೌರಾಣಿಕ ಪಾತ್ರಗಳನ್ನು ಪರಿಚಯ ಮಾಡಿದ ಪುಸ್ತಕಗಳು ನಮ್ಮ ಮಧ್ಯೆ ಇದೆ. ಇದರಲ್ಲಿ ನಾನು ಬಹಳ ಮುಖ್ಯವಾಗಿ ಒಂದೆರಡು ಮೂರು ಪಾತ್ರಗಳನ್ನು ನಾನು ನೋಡಿದ್ದೇನೆ. ಭಂಗಾಸುನೆ ಅಂತ ಒಂದು ಪಾತ್ರ ಬರ್ತದೆ. ಭಂಗಾಸುನೆ ಅನ್ನೋ ಪಾತ್ರ ಏನಂತಂದರೆ, ಇದು ಪುರುಷನ ಪಾತ್ರವೂ ಹೌದು, ಮಹಿಳೆಯ ಪಾತ್ರವೂ ಹೌದು, ಸ್ತ್ರೀ ಪಾತ್ರವೂ ಇದೆ. ಇದು ಎರಡೂ ನಮ್ಮ ಭಾರತದ ಪುರಾಣದಲ್ಲಿ ಈ ಎರಡೂ ಒಂದೇ ಶರೀರದಲ್ಲಿ ಇರುವಂಥದ್ದನ್ನು ಎರಡೂ ರೀತಿಯಾಗಿ ನೋಡುವಂತಹ ಒಂದು ಪಾತ್ರ ಇದು. ಅಂದರೆ ನಮ್ಮ ಜೈವಿಕ ಏನು ಸ್ಥಿತಿಗತಿ ಇದೆ, ಅದನ್ನು ಪುರಾಣದಲ್ಲೂ ಕೂಡ ಇದೆ ಅನ್ನೋದಕ್ಕೆ ನಾವು ಭಂಗಾಸುನೆಯ ಪಾತ್ರವನ್ನು ನೋಡಬಹುದು. ಇದರಲ್ಲಿ ಭಂಗಾಸುನೆಗೆ 100 ಮಕ್ಕಳಾಗಿರ್ತದೆ. 202, ಅದೇ 202.
202.
ಸ್ವಲ್ಪ ದೊಡ್ಡ ಮಾಡು, ಮೈಕ್ ಸ್ವಲ್ಪ ದೊಡ್ಡ ಮಾಡು.
ಸ್ತ್ರೀಭೂತಸ್ಯ ಹಿ ಯೇ ಪುತ್ರಾಸ್ತೆ ಮೇ ಜೀವಂತು ವಾಸವಾಹ. ಈ ಭಂಗಾಸುರನಾದ ಪುರಾಣದ ಪಾತ್ರದ ಮೊದಲ ಸಾಲಿದು. ನಿನ್ನ 200 ಮಕ್ಕಳಲ್ಲಿ 100 ಮಂದಿಯನ್ನು ಬದುಕಿಸಬಲ್ಲೆ, ನೀನು ಪುರುಷನಿದ್ದಾಗ ಪಡೆದ 100 ಮಕ್ಕಳು ಅಥವಾ ಹೆಣ್ಣಿದ್ದಾಗ ಪಡೆದ 100 ಮಕ್ಕಳು, ಇವರಲ್ಲಿ ಯಾರನ್ನು ಬದುಕಿಸಲಿ ಅಂತ ಬ್ರಾಹ್ಮಣ ರೂಪಿ ಇಂದ್ರನ ಕೇಳಿಕೆಗೆ ಸ್ತ್ರೀ ರೂಪದಲ್ಲಿದ್ದ ಭಂಗಾಸುರನ ಉತ್ತರಿಸಿದನು ಅಂತ. ಅಂದರೆ ನೋಡಿ, ಇಂದ್ರ ನಿನ್ನ ಅವರು ಗಂಡಸಾಗಿದ್ದಾಗ 100 ಮಕ್ಕಳು, ಮಹಿಳೆಯಾಗಿ ಸ್ತ್ರೀಯಾಗಿದ್ದಾಗ 100 ಮಕ್ಕಳು, ಇದರಲ್ಲಿ ಯಾರನ್ನ ಉಳಿಸಬೇಕು ಅಂತ ಕೇಳ್ತಾನೆ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಕತೆ. ಹಾಗಾಗಿ ಈ ರೀತಿಯಾದಂತಹ ಏನು ಪ್ರಸಂಗಗಳಿದೆ, ಪಾತ್ರಗಳಿದೆ, ಇದು ನಮಗೆ ಬಹಳ ಕುತೂಹಲಕಾರಿಯಾದಂತಹ ಇನ್ಸೈಟನ್ನು ಕೊಡುತ್ತೆ. ಆಮೇಲೆ ತ್ರಿಶಂಕುಂದು ಗೊತ್ತಿದೆ, ನಚಿಕೇತನ ಪಾತ್ರಗಳ ಬಗ್ಗೆ ನಮ್ಮಲ್ಲಿ ಗೊತ್ತಿದೆ. ಹಾಗೆ ದ್ರುಪದನ ಬಗ್ಗೆ ಇದೆ, ದಶರಥನ ಬಗ್ಗೆ ಗೊತ್ತಿದೆ. ಇಂತಹ ಇದರಲ್ಲಿ ಅಪರಿಚಿತ ಅಂತಿದೆ, ಕೆಲವಷ್ಟು ಇದೆ. ನಾನು ಭಂಗಾಸುರ ಅಂತ ಏನು ಹೇಳಿದೆ, ಇಂಥ ಕೆಲವು ಪಾತ್ರಗಳು ಅಪರಿಚಿತ ಇದೆ. ಆದರೆ ನಮ್ಮಲ್ಲಿ ಯಕ್ಷಗಾನಗಳನ್ನು ನಾವೇನು ನೋಡ್ತಾ ಇರ್ತೀವಿ, ನಮ್ಮಲ್ಲಿ ಪರಿಚಿತ ಪಾತ್ರಗಳು ಸುಮಾರಷ್ಟು ಇದೆ, ಅದರಲ್ಲಿ ಇದೆ. ಕೆಲವೊಂದಿಷ್ಟು ಪಾತ್ರಗಳ ಬಗ್ಗೆ ದೀರ್ಘವಾಗಿ ಹೇಳಿದ್ದಾರೆ, ಇನ್ನೊಂದು ಕೆಲವು ಪಾತ್ರಗಳ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಈ ಪಾತ್ರಗಳನ್ನು ಕಥನ ರೀತಿಯಲ್ಲಿ ಹೇಳಿದ್ದಾರೆ. ಭಾರತೀಯ ಕಥನ ಪರಂಪರೆಯಲ್ಲಿ ಕಥೆಯನ್ನು ಹೇಳುವ ಬಗೆ ಏನಿದೆ ಅದು ಬಹಳ ಮುಖ್ಯವಾದದ್ದು. ನಮ್ಮ ಏನು ಪ್ರಸಂಗ ಅಂದರೆ ಯಕ್ಷಗಾನದ ಪ್ರಸಂಗಗಳೇನಿದೆ ಅದರಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ನಾನು ಈ ಕಥೆಯನ್ನು ನಿಮಗೆ ಹೇಳ್ತೇನೆ ಅಂತ ಹೇಳ್ತಾರೆ. ಹಾಗೇನೆ ಮಹಾಭಾರತದಲ್ಲೂ ಕೂಡ ನಾನು ಈ ಕಥೆಯನ್ನು ನಿಮಗೆ ಹೇಳ್ತೇನೆ ಅಂತ ಹೇಳ್ತಾರೆ. ಇದು ಭಾರತೀಯ ಕಥನ ಪರಂಪರೆಯ ಬಹಳ ಮುಖ್ಯವಾದಂತಹ ಅಂಶ ಇದು. ಹಾಗೆ ಜಿ ವಿ ಹೆಗಡೆಯವರು ಕೂಡ ಈ ಕಥೆಗಳನ್ನು ಆ ರೀತಿಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ. ನಾನು ಈ ಬಗ್ಗೆ ನಿಮಗೆ ಕಥೆಯನ್ನು ಹೇಳ್ತೇನೆ ಅಂತ ಕೆಲವು ಕಡೆ ಹೇಳಿದ್ದಾರೆ. ಇದು ಬಹಳ ಮುಖ್ಯವಾದಂತಹದ್ದು. ನಿಮಿ ಚಕ್ರವರ್ತಿ ಇರ್ಬೋದು, ಆ ರೀತಿಯಾದಂತಹ ಕಥೆಗಳನ್ನು ಹೇಳಿದ್ದಾರೆ. ಬಹಳ ವಿಶೇಷವಾದ್ದು ಅಂತಂದರೆ, ಕಥನ ದೃಷ್ಟಿಯಲ್ಲಿ ಈ ಪುಸ್ತಕವನ್ನು ನೋಡಿದರೆ ಇದು ಅನೇಕ ಭಾರತೀಯ ಪಾತ್ರಗಳಲ್ಲಿ ಏನು ನಾವು ಹೇಳ್ತೀವಿ, ಅನೇಕ ಅತ್ಯುತ್ತಮವಾದ ಪಾತ್ರಗಳನ್ನು ಅವುಗಳ ಮಾತುಗಳಲ್ಲೇ ಕತೆ ಕೊಟ್ಟಿದ್ದಾರೆ. ಇದು ದಾಖಲೆಗೆ ಹೊರತಾಗಿರುವಂಥದ್ದು. ದಾಖಲೆಯ ರೀತಿಯಲ್ಲಿ ಹೇಳಬೇಕು ಅಂತಂದರೆ ಇದು ಭಾಗವತ, ರಾಮಾಯಣ, ಮಹಾಭಾರತ ಇರೋದ್ರಿಂದ ಇದರಲ್ಲಿ ನಾವು ಆ ಪಾತ್ರಗಳ ಪ್ರವೇಶದೇನಿದೆ, ಎಲ್ಲಿ ಪ್ರವೇಶ ಆಗಿದೆ ಅನ್ನೋದನ್ನು ನೋಡಿಟ್ಕೊಂಡ್ರೆ ಇದು ಬಹಳ ಮುಖ್ಯ ಅನಿಸುತ್ತೆ, ಯಾವ ಭಾಗದಲ್ಲಿ ಅದು ಬಂದಿದೆ ಅಂತ. ಆದ್ದರಿಂದ ಇದಕ್ಕೆ ಇನ್ನೊಂದು ಸ್ವಲ್ಪ ಏನು ಹೇಳಬೇಕು ಅಂತಂದರೆ, ಇದು ಯಾವ ಪುರಾಣ ಭಾರತ ಕೋಶ ಇರ್ಬೋದು, ಪುರಾಣ ನಾಮ ಚೂಡಾಮಣಿ ಅಂತಿದೆ, ಅದರಲ್ಲೆಲ್ಲ ಏನು ಮಾಡಿದ್ದಾರೆ ಅಂದರೆ ಎಲ್ಲ ಪಾತ್ರಗಳ ಬಗ್ಗೆ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಇದು ಈ ಪಾತ್ರ ಯಾವ ಭಾಗದಲ್ಲಿ ಬಂದಿದೆ ಅಂತ, ರಾಮಾಯಣದಲ್ಲಿ ಬಂದಿದೆ, ಯಾವ ಭಾಗದಲ್ಲಿ ಬಂದಿದೆ, ಯಾವ ಪರ್ವದಲ್ಲಿದೆ ಅಂತ ಹೇಳ್ತಾರೆ. ಹಾಗೆ ಮಹಾಭಾರತದಲ್ಲೂ ಕೂಡ ಅದು ದಶರಥ ಇರ್ಬೋದು, ದಶರಥನ ಪಾತ್ರಗಳು ಎಲ್ಲೆಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಆಮೇಲೆ ದಶರಥನ ಇತಿಹಾಸಗಳನ್ನು ಹೇಳ್ತಾರೆ. ಹಾಗೆಯೇ ಆ ರೀತಿಯಾದಂತಹ ಕೆಲವು ವಿವರಗಳನ್ನು ಇದರಲ್ಲಿ ಕೊಡಬಹುದು, ಇದು ಪರಿಷ್ಕರಣೆ ಮಾಡೋ ಸಂದರ್ಭದಲ್ಲಿ ಹೇಳ್ಬೋದು. ಆಮೇಲೆ ಇದನ್ನು ಹೇಗೆ ಹೇಳ್ತಾರೆ ಅಂತಂದರೆ, ಈ ಪಾತ್ರಗಳ ಬಗ್ಗೆ ಪಾತ್ರಗಳೇ ನಮ್ಮ ಎದುರಿಗೆ ಕೂತು ಮಾತಾಡ್ತಾ ಇರುವ ಹಾಗೆ ಬರೆದಿದ್ದಾರೆ. ಅದು ನಾವು ಮಾತಾಡ್ತಾ ಇರುವ ಹಾಗೆ ಗ್ರಾಮ್ಯಾಟಿಕಲಿ ನಾವು ಮಾತಾಡೋದಿಲ್ಲ, ನಾವು ಮಧ್ಯದಲ್ಲಿ ನಿಂತು ಅಥವಾ ಹೀಗೆ ಮಾಡಿದ್ದೇನೆ ಅಂತ ಹೇಳೋದೇ ಇಲ್ಲ, ಹಾಗೆ ಅಲ್ಲಿಗೆ ಬಂದು ಹೇಳೋದು. ಆ ರೀತಿಯಾದ ಪಾತ್ರಗಳು ಮಾತಾಡ್ತಾ ಇರುವುದು. ಹಾಗಾಗಿ ನಮಗೆ ಅತ್ಯಂತ ಆತ್ಮೀಯವಾಗಿ ಇದರಲ್ಲಿ ಪಾತ್ರಗಳನ್ನು ನಮ್ಮನ್ನು ಓದಿಸ್ಕೊಂಡು ಹೋಗ್ತದೆ. ಅಂದರೆ ನಮ್ಮ ಎದುರುಗಡೆ ಈ ಪಾತ್ರಗಳು ನಿಂತುಕೊಂಡಿದೆ ಅನ್ನೋ ಕಾರಣ ದೃಷ್ಟಿಯಿಂದ ನಾವು ಈ ಪುಸ್ತಕದಲ್ಲಿ ಇರುವ ಪಾತ್ರಗಳನ್ನು ನೋಡಬಹುದು. ಹಾಗೆ ಅಂದರೆ ಭಾರತೀಯ ಸನಾತನ ಧರ್ಮದಲ್ಲಿ ಇರುವಂಥ ಅನೇಕ ಅತ್ಯುತ್ತಮವಾದ ಅಂಶಗಳನ್ನು ಪಾತ್ರಗಳ ಮೂಲಕ ಅವರು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ದರಿಂದಲೇ ನಮಗೆ ಇದು ಬಹಳ ಮುಖ್ಯ ಅನಿಸ್ತದೆ ಈ ಪುಸ್ತಕ. ಹಾಗಾಗಿ ಈ ಏನು ಪೌರಾಣಿಕ ಪಾತ್ರಗಳ ಪುಸ್ತಕ ಏನಿದೆ ಇದರ ವಿಶೇಷತೆಯನ್ನು ಒಂದು 2 ನಿಮಿಷ ಹೇಳ್ತೇನೆ. ಪಾತ್ರ ಅಂದರೆ ಏನು? ಕುಡಿಯೋ ನೀರಿನ ಪಾತ್ರೆ ಇರ್ಬೋದು, ನದಿ ನೀರಿನ ಪಾತ್ರೆ ಇರ್ಬೋದು, ಹಾಗೆ ಅನೇಕ ಪಾತ್ರಗಳನ್ನು ನಾವು ಹೇಳ್ತಾ ಹೋಗ್ತೀವಿ. ಆದರೆ ಕಥನದ ದೃಷ್ಟಿಯಿಂದ ಬಂದಾಗ ಪಾತ್ರಗಳು ಅಂತ ಏನು? ಪಾತ್ರಗಳಲ್ಲಿ ನಾಮಿಕ ಪಾತ್ರಗಳು ಮತ್ತು ಅನಾಮಿಕ ಪಾತ್ರಗಳು ಅಂತ ಇರ್ತದೆ. ಅಪರಿಚಿತ ಅಂತ ಏನು ಹೇಳಿದ್ದಾರೆ ಹಾಗೆ. ಈಗ ದಶರಥ ಪಾತ್ರ ಅಂದರೆ ನಮ್ಮ ನಾಮಿಕ ಪಾತ್ರಗಳು, ಕರ್ಣ ಅಂದರೆ ನಮಗೆ ನಾಮಿಕ ಪಾತ್ರಗಳು, ತ್ರಿಶಂಕು ಅಂದರೆ ನಮಗೆ ಗೊತ್ತಿದ್ದುವಂಥ ಪಾತ್ರಗಳು. ತ್ರಿಶಂಕು ಹೀಗೆ ಇರ್ತಾನೆ ಅಂತ ನಮ್ಮ ಮನಸ್ಸಿನಲ್ಲಿ ಯಾವಾಗ ಇರ್ತದೆ ಅಂದರೆ, ಇದು ನಮ್ಮ ಕಾವ್ಯದ ಪರಂಪರೆಯಿಂದ ನಮಗೆ ಗೊತ್ತಿದೆ. ದಶರಥ ಅಂದರೆ ಹೀಗೆ ಇದ್ದಾನೆ ಅಂತ, ಕರ್ಣ ಅಂದರೆ ಹೀಗೆ ಇದ್ದಾನೆ ಅಂತ, ಕೌರವ ಅಂದರೆ ಹೀಗೆ ಇದ್ದಾನೆ ಅಂತ. ಇವನ್ನ ನಾಮಿಕ ಪಾತ್ರಗಳು ಅಂತ ಹೇಳ್ತಾರೆ. ಯಕ್ಷಗಾನದಲ್ಲಿ ಈ ಪಾತ್ರಗಳನ್ನು ಹಾಗೇನೆ ಅಭಿನಯ ಮಾಡಿ ತೋರಿಸ್ತಾರೆ. ಅನಾಮಿಕ ಪಾತ್ರಗಳು, ಅಪರಿಚಿತ ಪಾತ್ರಗಳು ಅಂತ ಹೇಳಿ ಭಂಗಾಸುರ ಅಂತ ಹೇಗಿದೆ ಅಂತ ನಮಗೆ ಗೊತ್ತಿಲ್ಲ. ಸೊ ಆಗ ಈ ಪುಸ್ತಕ ನಮಗೆ ನೆರವಿಗೆ ಬರ್ತದೆ.
ಭಂಗಾಸುರ ಅಂತ ಹೇಗಿದೆ ಅಂತ ಯಕ್ಷಗಾನದಲ್ಲಿ ನಾಟ್ಯಶಾಸ್ತ್ರದಲ್ಲಿ ಬರ್ತದೆ. ಪಾತ್ರಗಳು ಹೇಗೆ ಇರಬೇಕು ಅನ್ನೋದಕ್ಕೆ ಪಾತ್ರಗಳು ಹೇಗೆ ಮಾತಾಡಬೇಕು ಅಂತ ಇದೆ. ಆ ಪಾತ್ರಗಳು ಮಾತಾಡಬೇಕು ಅಂತ ಹೇಳಬೇಕಾದ್ರೆ ಯಾವ ಪಾತ್ರ ಹೇಗೆ ಮಾತನಾಡಬೇಕು ಅಂತಿದೆ, ಹಾಗೇನೆ ಈ ಪುಸ್ತಕದಲ್ಲೂ ಕೂಡ ಆ ಪಾತ್ರಗಳು ಹೇಗೆ ಮಾತಾಡ್ತವೆ ಅನ್ನೋದನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಬಹಳ ಮುಖ್ಯವಾಗಿ ಇನ್ನೊಂದೇನು ಅಂತಂದರೆ, ನಾಟ್ಯಶಾಸ್ತ್ರದಲ್ಲಿ ಏನು ಪಾತ್ರಗಳನ್ನು ಬಣ್ಣದಲ್ಲಿ ಬರ್ಕೊಡ್ತಾರೆ, ಅದು ನಮಗೆ ಅನಾಮಿಕ ಪಾತ್ರಗಳು ಹೀಗೆ ಇವೆ ಅಂತ ಕಲ್ಪನೆಗೆ ಬರೋದಕ್ಕೆ ಹೇಳ್ತಾರೆ, ಮಾಡ್ತಾರೆ ಅದೇ ರೀತಿಯಾಗಿ. ಆದರೆ ಬರಹದಲ್ಲಿ ಹೇಗೆ ತೋರಿಸಬೇಕು? ಸೊ ಬರಹದಲ್ಲಿ ಜಿ.ವಿ. ಹೆಗಡೆಯವರು ಅತ್ಯಂತ ಸುಂದರವಾಗಿ ಅವನ್ನೆಲ್ಲ ಕಟ್ಟಿಕೊಟ್ಟಿದ್ದಾರೆ. ನಾನು ಅವುಗಳ ಡೀಟೇಲ್ ಯಾಕೆ ಹೇಳುವುದಿಲ್ಲ ಅಂತಂದರೆ ನಿಮಗೆ ಅದರ ಆಸಕ್ತಿ ಕಡಿಮೆ ಆಗ್ತದೆ ಅಂತ. ಇದನ್ನು ಓದಿಯೇ ನಿಮಗೆ ನೋಡಬೇಕು, ಬಹಳ ಸುಂದರವಾಗಿ. ಅದರಲ್ಲೂ ಮುಖ್ಯವಾಗಿ ತಾಳಮದ್ದಲೆಯಲ್ಲಿ ಅರ್ಥ ಹೇಳುವವರಿದ್ದರೆ ಅವರಿಗೆ ಈ ಪಾತ್ರಗಳ ಪರಿಚಯದ ಇದನ್ನು ಏನು ಮಾಡ್ತಾರೆ, ಇದು ಬಹಳ ಮುಖ್ಯವಾಗಿ ಅವರಿಗೆ ನೆರವಿಗೆ ಬರ್ತದೆ ಅಂತ ನಾನು ಹೇಳ್ತೇನೆ. ಈ ದೃಷ್ಟಿಯಲ್ಲಿ ನಾನು ಇವನ್ನ ಇನ್ನಷ್ಟು ವಿವರಣೆಯನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಯಾಕೆ ಅಂತಂದರೆ ಇದು ಅವರ ವಿದ್ವತ್ತಿಗೆ ಮತ್ತು ಬಹಳ ಓದುಗರಿಗೆ ಬಹಳ ಮುಖ್ಯವಾದಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತ ಹೇಳಿ ನಾನು ತಿಳಿದು ಅವರ ಪುಸ್ತಕವನ್ನು ನಾನು ಮುಗಿಸ್ತೇನೆ.
ಊರಿಗೆ ಹೋದೆ ನಮ್ಮನೆಗಾದ ತಂಗಿ ಮೊಮ್ಮಗಳದು ನಾಮಕರಣ.
ನಾನು ಬೆಳಗುವುದೆಂದರೆ ಅಂತ, ತೊಳಗಿ ಬೆಳಗುವುದೆಂದರೆ ಅಂತಂದರೆ ನಾವು ಇಡೀ ಜೀವನವನ್ನೆಲ್ಲ ಕಳೆದುಕೊಂಡು ಏನು ಬೆಳಗ್ತೀವಿ, ಹಾಗೆ ತೊಳಗಿ ಬೆಳಗುವುದೆಂದರೆ.
ಗಡಿಯಾರ ಗಡಿಯಾರ.
ತೊಳಗಿ ಬೆಳಗುವುದೆಂದರೆ ಸುಲಭವೇ, ಬೆತ್ತಲಾದ ಬಾಹುಬಲಿಯ ಹಾಗೆ. ಬಾಹುಬಲಿಯ ಕಥೆ ನಿಮಗೆ ಗೊತ್ತಿರಬೇಕು. ಭರತ ಇಡೀ ಸಾಮ್ರಾಜ್ಯ ಎಲ್ಲವನ್ನ ಗೆದ್ದುಕೊಂಡು ಬಂದು ಅವನ ಮನೆಯೆದುರಿಗೆ ನಿಂತಾಗ ಅವನ ಸಂಗಡ ಚಕ್ರ ಇರ್ತದೆ, ಚಕ್ರ ಅದು ನಿಂತು ಬಿಡ್ತದೆ. ಮುಂದೆ ಯುದ್ಧ ಮಾಡೋದಕ್ಕೆ ಹೋಗುವುದಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಬಾಹುಬಲಿ ಇದ್ದಿರ್ತಾನೆ ತಮ್ಮ, ಅವನನ್ನು ಗೆದ್ದ ಹೊರತು ಇವನಿಗೆ ಇಡೀ ಸಾಮ್ರಾಜ್ಯದ ಗೆಲುವು ಸಾಧ್ಯ ಆಗುವುದಿಲ್ಲ ಅಂತ. ಸೊ ಆ ಕಥೆಯನ್ನು ಹಿನ್ನೆಲೆಯಾಗಿ ಇಟ್ಟುಕೊಂಡು ಅದನ್ನು ಬರೆದಿದ್ದು. ತೊಳಗಿ ಬೆಳಗುವುದೆಂದರೆ ಸುಲಭವೇ, ಬೆತ್ತಲಾದ ಬಾಹುಬಲಿಯ ಹಾಗೆ. ಜಾಜ್ವಲ್ಯ ಸಂಪತ್ತು ವೈಭೋಗ ಸಂಪ್ರೀತ ಸುವಸ್ತುಗಳನ್ನೂ ತ್ಯಜಿಸಿ ಭರತನೆದುರು ವಸ್ತ್ರವಿಲಾಸವನ್ನೂ ತೊರೆದು ತೊಳಗಿ ಬೆಳಗುವುದೆಂದರೆ ಬೆತ್ತಲಾದ ಬಾಹುಬಲಿಯ ಹಾಗೆ. ಬೆತ್ತಲಾಗುವುದಿಲ್ಲ ಯಾರು ಸುಖ ಸುಮ್ಮನೆ, ಬೆತ್ತಲಾಗುವುದಿಲ್ಲ ಯಾರು ಸುಖ ಸುಮ್ಮನೆ ನೋಡುವವರೆಲ್ಲಂದರೂ ಬಟ್ಟೆ ಬಿಚ್ಚೆಸೆಯುವುದು ಸಲೀಸಲ್ಲ ಅಷ್ಟು, ಇದು ನನ್ನದಲ್ಲವೆನ್ನುತ್ತ ಹೋಮಕ್ಕೆ ಹಾಕುವಷ್ಟು. ನಿಮ್ಗೆ ಗೊತ್ತದು, ಹೋಮ ಹಾಕಬೇಕಾದ್ರೆ ಇದನ್ನಮಮ ಅಂತ ಹೇಳ್ತಾರೆ. ಇದನ್ನಮಮ ಅಂತಂದ್ರೆ ಇದು ನನ್ನದಲ್ಲ ಅಂತ ಹೇಳಿ ಹೋಮಕ್ಕೆ ಹಾಕ್ತಾರೆ. ನೀವು ನೋಡಬೇಕು, ಇದನ್ನಮಮ ಇದನ್ನಮಮ ಅಂತ ಹೇಳ್ತಾರೆ. ಅಷ್ಟು ಸಲೀಸಲ್ಲ ಅಂತ ಬಟ್ಟೆ ಬಿಚ್ಚಿ ಹಾಕಿಬಿಡುದು ಅಷ್ಟು ಸಲೀಸಲ್ಲ ಅಂತ. ಕಾಮ್ಯತನವೇಕೆ ಕೌಪೀನದ ಮೇಲೆ, ಕಾಷಾಯವೇ ವೈರಾಗಿಯ ಸಂಜ್ಞೆಯಲ್ಲವೇ. ಕಾಷಾಯ ತೊಟ್ಟರು ಸಾಕು, ಅದು ಸಂಪೂರ್ಣವಾಗಿ ತ್ಯಜಿಸಿದ ಹಾಗೆ, ಎಲ್ಲವನ್ನೂ ಬಿಟ್ಟ ಹಾಗೆ. ಸರ್ವಸ್ವವನ್ನು ಬಿಟ್ಟರಲ್ಲವೇ ಬೆತ್ತಲೆಯು, ಚಾಗದೆಚ್ಚರದಲ್ಲಿ ಭೋಗದಕ್ಕರಕ್ಕೆಲ್ಲಿದೆ ಸವಿ. ಸರ್ವಸ್ವವನ್ನು ಬಿಟ್ಟರಲ್ಲವೇ ಬೆತ್ತಲೆಯು, ಚಾಗದೆಚ್ಚರದಲ್ಲಿ ಭೋಗದಕ್ಕರಕ್ಕೆಲ್ಲಿದೆ ಎಡೆಯು. ನೋಡಿ ವಿಂಧ್ಯಗಿರಿಯ ಮೇಲೆ, ಬಾಹುಬಲಿ ಇದು ವಿಂಧ್ಯಗಿರಿ, ಎದುರುಗಡೆ ಚಂದ್ರಗಿರಿ ಅಂತಿದೆ. ನೋಡಿ ವಿಂಧ್ಯಗಿರಿಯ ಮೇಲೆ ಚಕ್ರರತ್ನವನ್ನು ಹಿಮ್ಮೆಟ್ಟಿಸಿದ ಲೀಲೆ, ಶಿಲೆಯೊಳಗಿನ ಮೂರ್ತಿ ಮೇಲೆದ್ದ ಹಾಗೆ. ಅವರಿಗೆ ಗೊತ್ತಿರೋದು ಈ ಶಿಲೆಯಲ್ಲಿ ಹೇಗೆ ಮೂರ್ತಿ ಎದ್ದು ಬರ್ತದೆ ಅಂತ, ಚಾವುಂಡರಾಯ ಕಟ್ಟಿಸಿದ್ದು ಅಂತ. ಬೋಧಿ ವೃಕ್ಷದೆಡೆಗೆ ಹೊಮ್ಮಿದ ಪ್ರಭೆಯ ಬಗೆ. ಅವ ಸಿದ್ಧಾರ್ಥ ಏನು ಬೋಧಿ ವೃಕ್ಷದ ಕೆಳಗಡೆ ಹೋದ, ಆವಾಗ ಅವನಿಗೆ ಜ್ಞಾನೋದಯ ಆಗ್ತದೆ, ಅದು ಪ್ರಭೆಯ ಹಾಗೆ. ಗಾಳಿ ಮಳೆ ಬಿಸಿಲು ಮುತ್ತಿಕ್ಕಿ ಮೈ ಮರೆಸಿ ಮನಕ್ಕರರಿತ್ತು ವೈರಾಗ್ಯ. ಇಡೀ ಬಾಹುಬಲಿಗೆ ಅಲ್ಲಿ ನಿಲ್ಲಿಸಿದ್ದಾರೆ, ಅದಕ್ಕೆ ಬೇರೆ ಏನೂ ಇಲ್ಲ, ಇಡೀ ಗಾಳಿ ಬಿಸಿಲು ಏನೂ ಇಲ್ಲ. ಬೆತ್ತಲಾದ ಮೇಲೆ ಇದೇ ಸೌಭಾಗ್ಯ. ನಿರಾಭರಣ ನಿರಾವರಣ ನಿರ್ಮಮಕಾರ ಪರಿಶುದ್ಧ ಪರಿಪ್ರೇಕ್ಷ ಬೆಳಗೊಳದಾಕಾರ. ಅದು ಬರುತ್ತಿದ್ದಾರೆ ಶ್ರಮಣರು, ಅಲ್ಲಿ ಬರುವವರಿಗೆ ಶ್ರಮಣರು ಅಂತ ಹೇಳ್ತಾರೆ ಜೈನರಿಗೆ. ಆಜ್ಞಾಚಕ್ರ ಗತಿಯಿಂದಲೇ ಏರಿ, ಆಜ್ಞಾಚಕ್ರ ಅಂದ್ರೆ ಗೊತ್ತಿದೆಯಲ್ಲ ನಮ್ಮಲ್ಲಿ, ಅದು ತಪಸ್ಸು ಮಾಡಿ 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 ಸಾವಕಾಶವಾಗಿ ಮೇಲೆ ಬಂದು ಸಹಸ್ರಾರಕ್ಕೆ ಬರ್ತದೆ. ಸೊ ಅಷ್ಟು ತಪಸ್ಸನ್ನು ಮಾಡಿದಾಗ ಮಾತ್ರನೇ ಮೇಲೆ ಬರಲಿಕ್ಕೆ ಸಾಧ್ಯ ಅಂತ. ನೀಲಾಂಬರದರರು ನಭೋಮಂಡಲದೆಡೆಗೆ, ಆಜ್ಞಾಚಕ್ರಗತಿಯಿಂದಲೇ ಏರಿ ನೀಲಾಂಬರದರರು ನಭೋಮಂಡಲದೆಡೆಗೆ ಏರಿ ಬರ್ತಾರೆ ಅಂತ. ಬಿಸುಟ ಬೆಳ್ಗೊಡೆ ಮಣಿಮಾಲೆ ಕೈಗೆ ದೀಪ್ತರಸ ಕಾಂತಿ ಕಣ್ಣಲ್ಲಿ ಹುದು ಹೊಸ ಬಗೆ. ದೀಪ್ತರಸ ಅನ್ನೋದು ಪಂಪನ ಕಾವ್ಯದಲ್ಲಿ ಬರ್ತದೆ. ಪಂಪನ ಆದಿಪುರಾಣದಲ್ಲಿ ದೀಪ್ತರಸ ಅನ್ನೋದನ್ನ ವೃಷಭನಾದಲ್ಲಿ ಇಟ್ಕೊಂಡು ಬರೀತಾರೆ. ದೀಪ್ತರಸ ಏನು ಕಣ್ಣಲ್ಲಿ ಕಂಡು ಬರ್ತದೆ, ಇದು ನವೀನವಾದಂತಹ ಪ್ರಭೆ ಅಂತ.
ಮೂಲಾಧಾರದಿಂದಲೇ ನಮೋಂಕಾರದಲೇ, ಅವರು ನಮೋ ಅಂತ ಹೇಳುವುದಿಲ್ಲ ಜೈನರು, ನಮೋ ಅಂತ ಹೇಳ್ತಾರೆ, ಓಂ ನಮೋ ಅಂತ. ಮೂಲಾಧಾರದಿಂದಲೇ ನಮೋಂಕಾರದಲೇ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ, ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ಅನ್ನೋದು ಅವರು ನಮ್ಮಲ್ಲಿಯ ಗಾಯತ್ರಿ ಮಂತ್ರ ಇದ್ದ ಹಾಗೆ ಅವ್ರದ್ದು. ಅನಿರ್ವಚನೀಯ ಬಟ್ಟೆಯಿಲ್ಲದ ರೂಹು, ನೋಡಿದಷ್ಟು ವಿಶಾಲ ಅಜಾನುಬಾಹು, ಬೆಟ್ಟದ ಮೇಲೆ ಬಯಲು ಆಲಯದಲ್ಲಿ ಠಾವು, ತ್ರಿವಿಕ್ರಮ ರೂಪ ದಿಗಂಬರ ನಿಷ್ಠೆ, ಲೌಕಿಕ ಮಾಯೆ ಅಳಿದ ಮೇಲುಳಿದ ಪ್ರತಿಷ್ಠೆ, ಯುಗ ಯುಗದೊಳಿ ಪ್ರವರ ಪ್ರವಹಿಸುವುದು, ಬೆಳಗೊಡದ ಬೆಳಕಲ್ಲಿ ಬೆಳಗುವುದು ಭವಾವಳಿ. ಇದು ಜೈನರಲ್ಲಿ ಭವಾವಳಿಯ ಕಥೆ ಅಂತಿದೆ. ಒಬ್ಬರಿಂದ ಒಂದು ಮನ್ವಂತರ ಮನ್ವಂತರ ದಾಟಿ ದಾಟಿ ಅವ್ರು ಬರ್ತದೆ. ತೊಟ್ಟಿದ್ದು ಜೀವ ಕಳಚಿದ್ದು ಭಾವ, ಆಭರಣ ಆವರಣವೆಂಬುದು ಬರೇ ಸ್ವಭಾವ, ತೊಳೆದು ಬೆಳಗುವುದೆಂದರೆ ಅಷ್ಟು ಸುಲಭವೇ, ಭರತನೆದುರು ಬಾಹುಬಲಿಯ ಹಾಗೆ. ನಮಸ್ಕಾರ. ಇದು 2018 17 ಫೆಬ್ರವರಿ 17ರಿಂದ 25ರವರೆಗೆ ಬರೀಲಿಕ್ಕೆ ಅಂತ ಆರಂಭ ಮಾಡಿದ್ದು. ಮೊನ್ನೆ ಅಕ್ಟೋಬರ್ 21ಕ್ಕೆ ಮುಗಿಸಿದ್ದು ಬರೆದು.
ಬಹಳ ಸೊಗಸಾಗಿದೆ. ನನಗೆ ಯಾವತ್ತು ಹಾಸ್ಯಗಾರರು ಈ ಕವನವನ್ನು ಕಳಿಸಿದಾಗ ನಾನು ಅವರಿಗೆ ಸಂದೇಶ ಕಳಿಸಿದ್ದೇನೆ, ಅವರಿಗೆ ನೆನಪಿದ್ರೆ ಗೊತ್ತಿಲ್ಲ. ಭಾವಪೂರ್ಣವಾಗಿದೆ, ಭವ್ಯತೆಯ ಜೊತೆ ಜೊತೆಗೆ ನಿರ್ಭಾವ ನುಸುಳಿದೆ, ಬಾಹುಬಲಿಯನ್ನಪ್ಪಿದ ಬಳ್ಳಿ ಎಂದದಿ ಅಂತ ಹೇಳಿ ನಾನು ಅವರಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೇನೆ. ಧನ್ಯವಾದಗಳು.
ಬಂದಿದ್ರಿ ಅಲ್ದಾ ನೀವು? ಬಂದಿದ್ರಿ.
ಎಲ್ಲರಿಗೂ ನಮಸ್ಕಾರಗಳು. ಅಪರಿಚಿತ ಪೌರಾಣಿಕ ಪಾತ್ರಗಳು ಪುಸ್ತಕದ ಲೇಖಕರಾದ ಕತೆಗಾರ ತಾಳಮದ್ದಲೆ ಅರ್ಥಧಾರಿ ನಮ್ಮ ಪುಟ್ಟ ಗೌರವ ಸ್ವೀಕರಿಸಿ ಕಾರ್ಯಕ್ರಮಕ್ಕೆ ದೂರದಿಂದ ಆಗಮಿಸಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಿರುವುದಕ್ಕೆ ನಮ್ಮ ಗಾಯತ್ರಿ ಬಳಗ ಹಾಗೂ ಎಲ್ಲರ ಪರವಾಗಿ ವಂದನೆಗಳು. ಈ ಪುಸ್ತಕವನ್ನು ಚೆನ್ನಾಗಿ ಅವಲೋಕನ ಮಾಡಿದ ವಿಶ್ರಾಂತ ಸಂಪಾದಕ ಹಾಗೂ ದಶರೂಪಕಗಳ ದಶಾವತಾರ ಕೃತಿ ರಚಿಸಿದ ಅಶೋಕ ಹಾಸ್ಯಗಾರರಿಗೆ ವಂದನೆಗಳು.
ಹಾಸ್ಯಗಾರ ಒಂದು ಸಣ್ಣ ನೆನಪಿನ
ನಮ್ಮ ಆತ್ಮೀಯ ಆಮಂತ್ರಣ ಮನ್ನಿಸಿ ದೂರದ ಕುಮಟಾ ಮೂರೂರು ಸಿದ್ಧಮಠದ ಶಿಲ್ಪಿ ಕಲಾಕಾರ ಶಿವಮೂರ್ತಿ ಭಟ್ಟರವರಿಗೆ ವಂದನೆಗಳು. ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದು ಚೆನ್ನಾಗಿ ಮಾತನಾಡಿದ ತೀನಾಸಂ ಅಧ್ಯಕ್ಷ MN Hegde ಅವರಿಗೆ ವಂದನೆಗಳು.
ಕಾರ್ಯಕ್ರಮವನ್ನು ಸಂಘಟಿಸಿ ಹೆಚ್ಚಿನ ಜವಾಬ್ದಾರಿ ವಹಿಸಿದ, ಉತ್ತಮವಾಗಿ ನಿರ್ವಹಣೆ ಮಾಡಿದ KMF ಜಂಟಿ ನಿರ್ದೇಶಕ DS Hegde ಅವರಿಗೆ ವಂದನೆಗಳು. ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸರ್ವರಿಗೂ ವಂದನೆಗಳು. ಮುಂದಿನ ತಿಂಗಳ ಕಾರ್ಯಕ್ರಮದ ವಿವರಗಳನ್ನು ಕಾನೂನು ವಿದ್ಯಾಲಯ ಅಧ್ಯಾಪಕ ನಾರಾಯಣ ಹೆಗಡೆ ಪುರಾಣಕರು ತಿಳಿಸಿದ್ದಾರೆ.
ಈಗ ರೆಕಾರ್ಡ್ ಆಗಿದೆ.
ಹಾಂ, ಅವರಿಗೆ
ಎಲ್ಲರೂ ಬಂದು ಗೌರವವನ್ನು ಇದು ಮಾಡಬೇಕು.
ಮುಂದಿನ ತಿಂಗಳು ಬನ್ನಿ ಹೇಳಿ ಎಲ್ಲರೂ.
ಬನ್ನಿ, ಬನ್ನಿ, ಬನ್ನಿ.
MS Hegde ಅವರಿಗೆ ವಿಶೇಷ ಅಭಿನಂದನೆಗಳು.
ಹೌದು, ಎಲ್ಲ ಮೆಂಬರ್ ಆಗಿ, ನಾನು ಮೆಂಬರ್ ಆಗಿ, ನೀವು ಆಗಿ, ನಾನು ಮೆಂಬರ್ ಆಗಿ.
ರೀ ರೀ,
ಹಿಂಗೆ ಬನ್ನಿ, ಹಿಂಗೆ.
ಹಿಂಗೆ ಬನ್ನಿ, ಹೀಗೆ.